ಅಧ್ಯಕ್ಷನಾಗಿ ಇವತ್ತು ನಾನು ಈ ಹೋರಾಟಕ್ಕೆ ಬಂದಿಲ್ಲ. ಬದಲಾಗಿ ರಾಜ್ಯದಲ್ಲಿ ಇವತ್ತು ಲಕ್ಷಾಂತರ ಯುವಕರ ಜೀವನ ಜೊತೆ ಇವತ್ತು ಹುಡುಗಾಟಿಕೆ ಆಡ್ತಾ ಇರ್ತಕ್ಕಂಥ ಕೆಪಿಎಸ್ಸಿ ಮತ್ತು ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಹೋರಾಟಕ್ಕೆ ಧ್ವನಿ ಆಗ್ಬೇಕು ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಅವತ್ತು ಬಂದಿದ್ದೇನೆ. ಬಂಧುಗಳೇ, ಎಲ್ಲೋ ಒಂದ್ ಕಡೆ ಈ ಕೆಪಿಎಸ್ಸಿ ಇಂದ ಸೃಷ್ಟಿ ಆಗ್ತಾ ಇರ್ತಕ್ಕಂಥ ಈ ಅವಾಂತರಗಳು, ಕೆಪಿಎಸ್ಸಿ ನಲ್ಲಿ ಯಾವ ರೀತಿ ಗೊಂದಲಗಳನ್ನು ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ, ಯಾವ ಕೆಪಿಎಸ್ಸಿ ರಾಜ್ಯದ ಯುವಕರ ಭವಿಷ್ಯವನ್ನು ರೂಪಿಸಬೇಕಾಗಿತ್ತು, ಯಾವ ಕೆಪಿಎಸ್ಸಿ ಏನು ಇವತ್ತು ಲಕ್ಷಾಂತರ ಯುವಕರು ಹಗಲು ರಾತ್ರಿ ಪರಿಶ್ರಮವನ್ನು ಹಾಕಿ ಇವತ್ತು ಪರೀಕ್ಷೆಗಳಲ್ಲಿ ಪಾಸಾಗಿ ಹುದ್ದೆಯನ್ನ ಪಡೆದುಕೊಳ್ಬೇಕು, ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ಒಂದು ಕನಸನ್ನ ಇಟ್ಕೊಂಡು ಹಲವಾರು ವರ್ಷಗಳಿಂದ ತಪಸ್ಸಿನ ರೀತಿ ತಾವೇನು ಶ್ರಮವನ್ನು ಹಾಕ್ತಾ ಇದ್ದೀರಿ. ತಮ್ಮ ತಪಸ್ಸಿಗೆ ಇವತ್ತು ಬೆಂಕಿ ಇಡ್ತಕ್ಕಂಥ, ಕೊಳ್ಳೆ ಇಡ್ತಕ್ಕಂಥ ಕೆಲಸ ಇವತ್ತು ಕೆಪಿಎಸ್ಸಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲರ ದುರದೃಷ್ಟ ಅಂತೇಳಿ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಂದು ಜವಾಬ್ದಾರಿತ ರಾಜ್ಯ ಸರ್ಕಾರ ಯುವಕರ ಬದುಕನ್ನ ಕಟ್ಕೊಡ್ಬೇಕು, ಅವರ ಭವಿಷ್ಯದ ಜೊತೆ ಇವತ್ತು ಚೆಲ್ಲಾಟ ಆಡ್ತಾ ಇದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ, ಕೆಪಿಎಸ್ಸಿಗೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಇವತ್ತು ಮಾಡಲೇಬೇಕಾಗಿದೆ. ಅದು ನಮ್ಮ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಾನು ಕೂಡ ಇವತ್ತು ನಿಮ್ಮ ಹೋರಾಟಕ್ಕೆ ನಾನು ಕೂಡ ಇವತ್ತು ಭಾಗವಹಿಸಿದ್ದೇನೆ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಈ ಕೆಪಿಎಸ್ಸಿ ಅವಾಂತರಗಳು ನಿನ್ನೆ ಮೊನ್ನೆದಲ್ಲ, ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಸಹ ಈ ರೀತಿ ಕೆಲವು ಅಧಿಕಾರಿಗಳು ಹುಡುಗಾಟಿಕೆ ಮಾಡಿರ್ತಕ್ಕಂಥದ್ದು ಕೂಡ ನಾನು ಗಮನಿಸಿದ್ದೇನೆ. ಪಿ ಎಸ್ ಐ ಪರೀಕ್ಷೆನಲ್ಲಿ ಯಾವ ರೀತಿ ಹುಡುಗಾಟಿಕೆ ಮಾಡಿದ್ದಾರೆ, ಯಾವ ರೀತಿ ಅನ್ಯಾಯಗಳು ಇವತ್ತು ಆಗ್ತಾ ಇದೆ ನೋಡಿ. ಒಂದು ಕಡೆ ಪಾಪ ನೀವು ಪರಿಶ್ರಮವನ್ನು ಹಾಕ್ತೀರಿ, ಶ್ರಮವನ್ನು ಹಾಕ್ತೀರಿ, ಮತ್ತೊಂದು ಕಡೆ ಇವರ ಕೆಪಿಎಸ್ ಇಂದ ಲೋಪಗಳು ಇವತ್ತು ಭಾಷಾಂತರ ದೋಷಗಳು ಇರ್ಬೋದು, ಈ ತರ ಲೋಪಗಳಿಂದಾಗಿ ಇವತ್ತು ಪರೀಕ್ಷೆನ ಪದೇ ಪದೇ ಮುಂದು ಮುಂದೂಡ್ತಕ್ಕಂಥದ್ದು, ಪರೀಕ್ಷೆ ಬರೆದು ಪರೀಕ್ಷೆ ಬರೆಯ ಬರೆಯೋದಕ್ಕೆ ಕಾಲ್ಫರ್ ಮಾಡೋದಕ್ಕೆ ವರ್ಷಗಟ್ಟಲೆ ತೆಗೆದುಕೊಳ್ತಾರೆ ರಾಜ್ಯ ಸರ್ಕಾರ. ಪರೀಕ್ಷೆ ಬರೆದ ಮೇಲೆ ಆ ರಿಸಲ್ಟ್ ಅನ್ನ ಘೋಷಣೆ ಮಾಡೋದಕ್ಕೆ ವರ್ಷಗಟ್ಟಲೆ ತೆಗೆದುಕೊಳ್ತಾರೆ. ರಿಸಲ್ಟ್ ಘೋಷಣೆ ಆದ್ರೆ ನೇಮಕಾತಿಗೆ ಇವತ್ತು ವರ್ಷಾನುಗಟ್ಟಲೆ ಸಮಯವನ್ನು ಪಡೆದುಕೊಳ್ತಾರೆ ತೆಗೆದುಕೊಳ್ತಾರೆ ಕೆ ಪಿ ಎಸ್ ಸಿ ಮತ್ತು ರಾಜ್ಯ ಸರ್ಕಾರ. ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ವಿದ್ಯಾರ್ಥಿಗಳ ಕಳವಳ ಏನಪ್ಪ, ದೊಡ್ಡ ಕಳವಳ ಏನಪ್ಪಾ ಅಂತ ಹೇಳಿದ್ರೆ ಅವರ ಏಜ್ ಬಾರ್ ಕೂಡ ಆಗ್ತಕ್ಕಂಥದ್ದು. ನಮ್ಮ ಸಮಯಕ್ಕೆ ಇವತ್ತು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನೀವು ಕಷ್ಟಪಟ್ಟು ಓದ್ತೀರಿ, ನೀವು ಕಷ್ಟಪಟ್ಟು ಬೇರೆ ಯಾವುದೇ ಅವಕಾಶಗಳು ಬಂದರೂ ಕೂಡ, ನೌಕರಿಗಳ ಅವಕಾಶ ಬಂದರೂ ಸಹ ಅದನ್ನ ಇಟ್ಬಿಟ್ಟು ಇವತ್ತು ನಾನು ಕೆ ಪಿ ಎಸ್ ಅಲ್ಲೇ ಪರೀಕ್ಷೆ ಬರಿಬೇಕು, ನಾನು ಕೆ ಎಸ್ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ ಕನ್ಸನ್ನ ಇಟ್ಕೊಂಡು ತಾವೇನು ತಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಯಾವ ಕೆ ಪಿ ಎಸ್ ಸಿ ಇವತ್ತು ನಿಮ್ಮ ಭವಿಷ್ಯನ ರೂಪಿಸ್ಬೇಕು, ಆ ಕೆ ಪಿ ಎಸ್ ಸಿ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ದುರಂತ. ಇವತ್ತು ಈ ಹೋರಾಟದ ಆಯೋಜಕರಿಗೆ, ಯುವಕರಿಗೆ, ನಿಮ್ಮೆಲ್ಲರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಇವತ್ತೇನೋ ಬಂದು ನೀವು ಹೋರಾಟ ಮಾಡಿದಿರಿ, ನಾಳೆ ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ, ಮುಖಪುಟದಲ್ಲಿ ಬರ್ತದೆ, ಅಷ್ಟಕ್ಕೆ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ ಅನ್ನುವ ಭ್ರಮೆನಲ್ಲಿ ನೀವೇನಾರು ಇದ್ರೆ ಅದನ್ನು ದಯವಿಟ್ಟು ಇಲ್ಲೇ ಅದನ್ನ ಬದಿಗೆ ಇಟ್ಬಿಡಿ. ಪತ್ರಿಕೆಯಲ್ಲಿ ಬಂದ ತಕ್ಷಣ ನಿಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭ್ರಮೆನಲ್ಲಿ ನೀವು ಯಾರು ಕೂಡ ಇರಬೇಡಿ. ಯಾಕೆ ಅಂತಂದ್ರೆ ಕೆ ಪಿ ಎಸ್ ಗಳ ಅವಾಂತರವನ್ನು ನೋಡ್ತಾ ಇದ್ರೆ ಈ ಕೆ ಪಿ ಎಸ್ ಗೆ ಹೃದಯ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ನನಗೂ ಕೂಡ ಕಾಡ್ತಾ ಇದೆ, ನನಗೂ ಕೂಡ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ಹೋರಾಟ ಒಂದಿನ ಎರಡು ದಿನಕ್ಕೆ ಸೀಮಿತ ಆಗಬಾರ್ದು. ಹೋರಾಟ ಕೇವಲ ವಿಧಾನಸಭಾ ಮುತ್ತಿಗೆಗೆ ಸೀಮಿತ ಆಗಬಾರ್ದು. ಎಲ್ಲಿಯವರೆಗೂ ನಿಮ್ಮೊಳಗೆ ನ್ಯಾಯ ಸಿಗೋದಿಲ್ವೋ, ಎಲ್ಲಿಯವರೆಗೂ ಕೂಡ ಕೆ ಪಿ ಎಸ್ ನಲ್ಲಿ ಮನುಷ್ಯತ್ವದಿಂದ ಅಲ್ಲಿ ಅಧಿಕಾರಿಗಳು ನಡ್ಕೊಳ್ಳೋದಿಲ್ವೋ, ಎಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಿಮ್ಮ ಕೂಗಿಗೆ ಹೊತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಮುಂದೆ ಬರೋದಿಲ್ವೋ, ಅಲ್ಲಿಯವರೆಗೂ ಸಹ ತಾವು ಹೋರಾಟದಿಂದ ಹಿಂದೆ ಸರಿಬಾರ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.